Manjegowda.
ಸಭಾ ನನ್ನ ಸಭಾಪತಿಗಳೇ, ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ ಆರುನೂರ ಹತ್ತೊಂಬತ್ತೊಂದು ನನ್ನ ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರ್ತಕ್ಕಂಥದ್ದು ಭಾರತದ I A S ಅಥವಾ I P S ಅಧಿಕಾರಿಗಳಲ್ಲಿ ನೀವು ಎಷ್ಟು ಜನವನ್ನ ಇದುವರೆಗೆ ಆಯ್ಕೆಯಾಗಿದ್ದಾರೆ, ಎಷ್ಟು ನೀವು ನೌಕರಿ ಕೊಟ್ಟಿದ್ದೀರಿ ಅನ್ನತಕ್ಕಂಥದ್ರ ಬಗ್ಗೆ ತಮಗೆ ಕೇಳಿದ್ದೆ. ತಾವು ಅದಕ್ಕೆ ಕರ್ನಾಟಕದ ಬಿಟ್ಟು ದೇಶದಲ್ಲಿ ಮೂರು ಕಡೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಮಾತನ್ನು ಹೇಳಿದ್ದೀರಿ. ಅದರಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಡೆಲ್ಲಿನಲ್ಲಿ ಓದ್ತಕ್ಕಂಥವ್ರಿಗೆ ಮಾಸಿಕ ಆಶನ ಹದಿನೈದು ಸಾವಿರ ರೂಪಾಯಿ ಅಂತ ಹೇಳಿದ್ದೀರ, ಹೈದರಾಬಾದ್ನಲ್ಲಿ ಹತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದೀರಿ, ಬೆಂಗಳೂರಿನಲ್ಲಿ ಹತ್ತು ಸಾವಿರ, ಇತರ ರಾಜ್ಯಗಳಲ್ಲಿ ಎಂಟು ಸಾವಿರ ಅಂತ ಹೇಳಿದ್ದೀರಿ. ನಾನು ಕೇಳತಕ್ಕಂಥದ್ದು, ಇಷ್ಟು ಹಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದಂಥ ವಿದ್ಯಾರ್ಥಿಗಳು I A S I P ಎಸ್ನ ಮಾಸ್ಟರ್ಸ್ ಮಾಡ್ಲಿಕ್ಕೆ ಆಗುತ್ತಾ ಅಂತಕ್ಕಂಥದ್ದು ಒಂದು, ಅದಕ್ಕೆ ತಮ್ಮ ಉತ್ತರ ಇಲ್ಲ. ಹಾಗೆ ನಾಲ್ಕು ವರ್ಷದಲ್ಲಿ ಎಷ್ಟು ಜನ I A S I P S ಅಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಆಗಿದ್ದಾರೆ ಅಂತ ಕೇಳಿದಾಗ ಒಟ್ಟು ಐನೂರ ನಾಲ್ಕು ಜನ ಸ್ಪರ್ಧೆ ಮಾಡಿ ಬರೀ ಮೂರೇ ಮೂರು ಜನ ಆಯ್ಕೆ ಆಗಿದ್ದಾರೆ ಅಂತಕ್ಕಂಥ ಕೊಟ್ಟಿದ್ದೀರಿ. ಇದಕ್ಕೆ ಕಾರಣ ಏನು? ದಯಮಾಡಿ ಉತ್ತರ ಕೊಡಿ, ಮಾತಾಡ್ತೀನಿ ನಾನು.
ಸಚಿವರು.
ಮೊನ್ನೆ ಸಭಾಪತಿಗಳೇ, ಮೊನ್ನೆ ಮಂಜೇಗೌಡರವರು ಕೇಳಿರೋ ಪ್ರಶ್ನೆ ಸ್ಪರ್ಧಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಉನ್ನತ ಹುದ್ದೆಗಳಲ್ಲಿ ಉದ್ಯೋಗ ಸಿಗಬೇಕು ಅನ್ನೋ ಕಾರಣದಿಂದ ಮೂವತ್ತೈದು ವರ್ಷಗಳ ಹಿಂದೆನೇ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಇಂದಿರಾ ಗಾಂಧಿ ಕೌಶಲ್ಯ ತರಬೇತಿಯಲ್ಲಿ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕ ಕನಿಷ್ಠ ಐವತ್ತು ಅಥವಾ ಅರವತ್ತು ಅರ್ಜಿಗಳು ಬರ್ತಾ ಇದ್ವು. ಈಗ ಸುಮಾರು ನಲವತ್ತು ಐವತ್ತು ಸಾವಿರ ಅರ್ಜಿಗಳು ಬರ್ತಾ ಇದ್ದವು ಉದ್ಯೋಗಕ್ಕೆ. ಯು ಪಿ ಎಸ್ ಸಿಗೆ ಓದೋರೆಲ್ಲ I A S I P S ಆಗೋದಿಲ್ಲ. ಈ ವಿದ್ಯಾರ್ಥಿಗಳೇ ಒಂದು ಅವಕಾಶ ಎಕ್ಸ್ಪೋಜರ್ ಆಗೋದಕ್ಕೆ, ಅನುಭವ ಪಡೆಯೋದಕ್ಕೆ, ನಾಲೆಜನ್ನ ಅಕ್ವೈರ್ ಮಾಡ್ಕೊಡೋದಕ್ಕೆ. ಅಲ್ಲಿ ಯು ಪಿ ಎಸ್ ಸಿದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಹೋಗಿ ಇವರು ಹೋಗಿ ಟ್ರೈನಿಂಗ್ ಕೊಟ್ಟ ತಕ್ಷಣ ಎಲ್ಲ ಸೆಲೆಕ್ಟ್ ಆಗಿಬಿಡ್ತಾರೆ ಅನ್ನೋದಕ್ಕೆ. ಬಟ್ ಅದು ತಳಾಂತರದಲ್ಲಿ ಕೆ ಪಿ ಎಸ್ ಸಿ ಇದೆ, ಗ್ರೂಪ್ ಸಿ ಇದ್ದಾವೆ, ಬೇರೆ ಬೇರೆ ಪ್ರೈವೇಟ್ ಇದ್ದಾವೆ, ಅಲ್ಲೆಲ್ಲ ಅವಕಾಶಗಳು ಸಿಗುತ್ತೆ. ಸೊ ಆ ಕಾರಣಕ್ಕೆ ಇನ್ಸ್ಟಿಟ್ಯೂಷನ್ ಫೀಸ್ನ ನಾವು ಫ್ರೀಯಾಗಿ ಕಟ್ಕೊಡ್ತೀವಿ. ಮತ್ತು ಅವ್ರಿಗೆ ವಿದ್ಯಾರ್ಥಿಗಳಿಗೆ ಡೆಲ್ಲಿಗೆ ಹೋದಾಗ ನಾನು ಮುಖ್ಯಮಂತ್ರಿಗಳ ವಿದ್ಯಾರ್ಥಿಗಳು ಭೇಟಿಯಾದರು, ನಮಗೆ ಈ ಒಂದು ಕೊಡ್ತಿರ್ತಕ್ಕಂಥ ಹಣ ಸಾಕಾಗಲ್ಲ, ಎಂಟರಿಂದ ಒಂಬತ್ತು ತಿಂಗಳು ಕೊಡೋವಂಥದ್ದು ಸಾಕಾಗಲ್ಲ ಅಂತ ಹೇಳಿದ್ಮೇಲೆ ಹತ್ತು ಸಾವಿರ ಇದ್ದಿದ್ದನ್ನ ಹದಿನೈದು ಸಾವಿರಗೆ ಏರಿಸಿ ಅಲ್ಲೇನೆ ಇದು ಮಾಡ್ತೀವಿ. ಮತ್ತು ಉಳ್ಕೊಳ್ಳೋಕ್ಕೆ ತೊಂದರೆ ಆದರೆ ಅಲ್ಲೇ ಒಂದು ಹಾಸ್ಟೆಲ್ನು ಕಟ್ಟಬೇಕು ಅಂತೇಳಿ ಮುಖ್ಯಮಂತ್ರಿಗಳೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಏನು ನಾವು ಪರೀಕ್ಷೆಗಳಿದ್ದಾವೆ, ಬೆಂಗಳೂರು, ಹೈದರಾಬಾದು ಮತ್ತು ರಾಜ್ಯದ ಇತರ ಕಡೆ ಅವರು ಕರ್ನಾಟಕ ಎಜುಕೇಷನ್ ಅಥಾರಿಟಿ ಮುಖಾಂತರ ಎಕ್ಸಾಮ್ ಮಾಡಿ ಅವರೇ ಆಪ್ಷನ್ನ ಆಯ್ಕೆ ಮಾಡಿಕೊಂಡು ಆನ್ಲೈನಲ್ಲಿ ಎಲ್ಲಿ ಓದಬೇಕು ಅಂತ ಅವರೇ ತೀರ್ಮಾನ ಮಾಡ್ತಾರೆ. ಮತ್ತು ಇದು ಅವ್ರಿಗೆ ಒಂದು ಎಕ್ಸ್ಪೋಸ್ ಆಗೋದಕ್ಕೆ ಒಂದು ಉತ್ತಮ ಉತ್ತಮ ಅವಕಾಶ. ಯು ಪಿ ಎಸ್ ಸಿಗೆ ಓದೋರೆಲ್ಲ ಆಗ್ತಾರೆ ಅಂತಾಗಲ್ಲ, ಕೆಲವರು ಆಗಿದ್ದಾರೆ, ಮೂರ್ನಾಲ್ಕು ಜನ ಆಗಿದ್ದಾರೆ. ಮತ್ತು ಉಳಿದಂತೆ ಕೆ ಪಿ ಎಸ್ ಸಿಯಲ್ಲಿ ಆಗಿದ್ದಾರೆ, ಸುಮಾರು ಜನ ಆಗಿದ್ದಾರೆ, ಕೆ ಪಿ ಎಸ್ ಸಿ select ಆಗಿದ್ದಾರೆ, ಗ್ರೂಪ್ ಸಿನಲ್ಲಿ ಆಗಿದ್ದಾರೆ, ಖಾಸಗಿ ಉದ್ಯೋಗಗಳಲ್ಲಿ ಆಗಿದ್ದಾರೆ. ಹೀಗಾಗಿ ಇದೊಂದು ಎಕ್ಸ್ಪೋಸ್ ಆಗೋದಕ್ಕೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಒಂದು ಗೋಲ್ಡನ್ ಆಪರ್ಚುನಿಟಿ. ಇದು ಇದರಲ್ಲಿ ಎಷ್ಟಾಯಿತು ಎಷ್ಟಾಗಲಿಲ್ಲ ಅಂತ ಹೇಳೋದು ಕಷ್ಟ ಆಗ್ತಾನೆ. ಕಲಿಸಿದ್ವಲ್ಲ, ನೀನು ಯಾಕೆ ಪಾಸ್ ಆಗಿಲ್ಲ, ನೀನು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಕ್ವಶನ್ ಮಾಡೋಕ್ಕಾಗೋದಿಲ್ಲ. But it's an oppor great opportunity to expose them to acquire knowledge and to compete in any form of examination.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಸಮಾಜ ಫಿಫ್ಟಿ ಪರ್ಸೆಂಟು ತಲುಪ್ತಾ ಇದೆ. ಇವತ್ತು ಟೋಟಲಿ ಕರ್ನಾಟಕ ಇರ್ತಕ್ಕಂಥದ್ರಲ್ಲಿ ಮುನ್ನೂರ ಹದಿನಾಲ್ಕು I S ಅಧಿಕಾರಿಗಳ ಹುದ್ದೆಗಳಿವೆ. ಇನ್ನೂರ ಎಪ್ಪತ್ತ್ಮೂರು ತುಂಬಿದ್ದೀರಿ, ಇನ್ನು ನಲವತ್ತೊಂದು ಬಾಕಿ ಇದೆ. ಇನ್ನೂರ ಹದಿನಾಲ್ಕು I P S ಅಲ್ಲಿ ನೂರ ತೊಂಬತ್ಮೂರು ತುಂಬಿ ಮೂವತ್ತೊಂದು ಇನ್ನು ಮೂವತ್ತೊಂದು ಬಾಕಿ ಇದೆ. ಒಟ್ಟು ಇರತಕ್ಕಂಥದ್ದು ಮೂರು ಸಾವಿರದ ನೂರ ತೊಂಬತ್ಮೂರು, ಇರತಕ್ಕಂಥದ್ದು ಎರಡು ಸಾವಿರದ ನೂರ ಐವತ್ತೊಂದು. ಇಷ್ಟು ಖಾಲಿ ಇಟ್ಕೊಂಡು ಆರೂವರೆ ಸಾವಿರ ಜನಸಂಖ್ಯೆಯಲ್ಲಿ, ಆರು ಪಾಯಿಂಟ್ ಐದು ಕೋಟಿ ಜನಸಂಖ್ಯೆಯಲ್ಲಿ ಇವತ್ತು ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕ ಜಾಗದಲ್ಲಿ ಅವರಲ್ಲಿ ನೀವು ಅವರಲ್ಲಿ ಒಂದು ಮೋಟಿವೇಟ್ ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡಬೇಕಾಗಿತ್ತು. ಇವತ್ತು ಎಲ್ಲ ಪೇಪರ್ಲು ಬರ್ತಾ ಇದೆ, ಸಾಮಾನ್ಯ ಸಾಮಾನ್ಯ ವರ್ಗಕ್ಕೆ ಸಿಂಹಪಾಲು I A S ಮತ್ತು I P S ಅಂತ ಬರ್ತಾ ಇದೆ. ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ, ಅವರಲ್ಲಿ ಮೋಟಿವೇಟ್ ಮಾಡಿ ಅವರಲ್ಲಿ ಜಾಗೃತಿ ಮೂಡಿಸಿ ಯಾಕೆ ಅದನ್ನು ಕೆಲಸ ಸರ್ಕಾರ ಮಾಡಬಾರ್ದು? ನಾನು ಕೇಳ್ತಕ್ಕಂಥದ್ದು ಇವತ್ತು ಸರ್ಕಾರ, ಇವಾಗ ಇದುವರೆಗೆ ನಾವು ಬೆಳಗ್ಗೆ ಚರ್ಚೆ ಮಾಡಿದ್ವಿ, ಎಲ್ಲದರಲ್ಲೂ ಬರ್ತಾ ಇತ್ತು, ನಾವು ಅಷ್ಟು ಮಾಡಿದ್ದೀವಿ, ನಾವು ಇಷ್ಟು ಮಾಡಿದ್ದೀವಿ, ಅದಕ್ಕೆ ಇಷ್ಟು ಮಾಡಿದ್ದೀವಿ ಬರ್ತಾ ಇತ್ತು. ಬಟ್ ಆದರೆ ಇವತ್ತು ಇಲ್ಲಿ ಇವತ್ತು ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ, ಗ್ಯಾರಂಟಿನಲ್ಲಿ ಸ್ವಾವಲಂಬಿಗಳನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ, ಪರಾವಲಂಬಿಗಳನ್ನ ಮಾಡ್ತಾ ಇದ್ದೀರಿ. ಇದು ಸ್ವಾವಲಂಬಿಗಳು ಮಾಡ್ತಕ್ಕಂಥ ಕೆಲಸ, ಇದನ್ನು ಮಾಡಿ, ಇದನ್ನೇ ಹೆಚ್ಚಿಗೆ ಒತ್ತು ಕೊಡಿ. ಈಗ ಇಷ್ಟೊಂದು ಮಾಡ್ತಕ್ಕಂಥ ಸಮಯದಲ್ಲಿ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದೆ, ಅವ್ರಿಗೆ ಒಂದು ಕಾರ್ಯಕ್ರಮಗಳನ್ನ ನಾವು ತರಬೇತಿ ಕಾರ್ಯಕ್ರಮ ರೂಪಿಸಿ ಅವ್ರಿಗೆ ಟ್ರೈನಿಂಗ್ ಕೊಡಿ. ಈ ಕೆಲಸ ಮಾಡಿದರೆ ಅವ್ರ ಸಮಾಜದಲ್ಲಿ ಯಾಕೆ ಮುಂದೆ ಬರೋದಿಲ್ಲ?
ಮಾನ್ಯ ಸದಸ್ಯರ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಈಗಾಗಲೇ ವಿವಿಧ ರೀತಿಯ ತರಬೇತಿಗಳನ್ನು ಕೊಡ್ತಾನೆ ಇದ್ದೀವಿ. ಮೋಟಿವೇಶನ್ನು, ಟ್ರೈನಿಂಗು ಇದನ್ನೆಲ್ಲ ಖಂಡಿತ ಮಾಡ್ತಾನೆ ಇದ್ದೀವಿ. ಅವರು ಈ ಸಮಾಜ ಮೇಲೆ ಬರಬೇಕು ಅನ್ನೋದು ಉದ್ದೇಶ. ಬಟ್ ಎಕ್ಸಾಮ್ ಮಾಡಿ ನೀವು ಯಾಕಪ್ಪ ಪಾಸ್ ಆಗಿಲ್ಲ, ನೀನು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಗೌರ್ಮೆಂಟ್ ಕೇಳೋಕ್ಕಾಗಲ್ಲ. ಏನು ಕರ್ನಾಟಕದಲ್ಲಿ ಖಾಲಿ ಇರೋ I A S I P S ಆಗಿದ್ದವರು, it is not in the reach of state government. U P S C ಅವ್ರು ಮಾಡಬೇಕು. ನೀವು ಮಂಡಲ್ ಕಮಿಷನ್ ವರದಿ ಹಿಂದೆ ನೋಡಿದಾಗ ಅಲ್ಲಿ ನಾಲ್ಕು ಸಾವಿರ I A S I P S ಹುದ್ದೆಗಳಲ್ಲಿ ಎರಡು ಪರ್ಸೆಂಟ್ ಇರೋರು ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ. ಉಳಿದವ್ರು ಬರೀ ಒಂದೋ ಒಂದೂವರೆ ಪರ್ಸೆಂಟ್ ಅಷ್ಟೇ ಇರೋದು. ಅದಕ್ಕೇನೆ ಹೋರಾಟ ನಡೆದಿದ್ದು ಮಂಡಲ್ ಕಮಿಷನ್ಗೆ ಪರವಾಗಿ ಜಾರಿ ಆಗಬೇಕು ಅಂತೇಳಿ. Why Mandal Commission was urged in the country? Only two percent population is occupying ninety percent of the post. The country is being ruled by I A S officers. ಈ ಜಾಗಕ್ಕೆ ಹೋಗ್ಬೇಕು ಅಂತ ಬಯಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಶೂದ್ರ ಸಮುದಾಯಗಳು ಅಧಿಕಾರದ ನಿರ್ಣಾಯಕ ಸ್ಥಳದಲ್ಲಿರಬೇಕು ಅಂತ ಬಯಸಿದ್ವಿ. ಆ ಕಾರಣಕ್ಕೆ ಇಂತೆಲ್ಲ ಪ್ರೋಗ್ರಾಮ್ ಹಾಕಿ ಟ್ರೈನಿಂಗ್ ಮಾಡೋದು, ಮೋಟಿವೇಶನ್ ಮಾಡೋದು, ಅವ್ರಿಗೆ ಉತ್ಸಾಹ ಕೊಡೋದು, ಪ್ರೋತ್ಸಾಹ ಕೊಡೋದನ್ನ ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಮಾಡ್ತಾನೆ ಬಂದಿದೆ. ಅದು ಮುಂದುವರಿಸ್ತೇವೆ. ಇನ್ನೂ ಉತ್ತಮ ಉತ್ತಮ ಸಲಹೆಗಳಿದ್ರೆ ಅದನ್ನು ಸ್ವೀಕಾರ ಮಾಡಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ತಳವಾರ ಸಾಬಣ್ಣ.